Nithya jeevanaಗೆ ಸ್ವಾಗತ. ನಾನು ಇವತ್ತು ಮಾದೇಶ್ವರನ ಬೆಟ್ಟದ ಹತ್ರ bettada shankarapp ಅಂತ ಒಬ್ರು ಇದ್ದಾರೆ. ಅವರು, ನಾನು ವಿಡಿಯೋಗಳನ್ನ ನೋಡ್ತೀನಿ, ಇಂಥವೆಲ್ಲ ನಾನು ಸ್ವಲ್ಪ ಸರ್ಚ್ ಮಾಡ್ತೀನಿ. ಎಲ್ಲ ಅಂದ್ರೆ ಒಳ್ಳೇದಾಗೋದನ್ನ ನಾನು ತಿಳಿಸ್ಬೇಕು ಅಂತ ಅನ್ನೋದನ್ನೇ ನನ್ಗೆ ಬೂಟಾಟಿಕೆ ಇವೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಒಳ್ಳೇದನ್ನ ಮತ್ತೆ ನಾನು ಸರ್ಚ್ ಮಾಡ್ತೀನಿ. ಹಂಗಾಗಿ ನಾನು ಅವ್ರದನ್ನ ನೋಡ್ತಾ ಇದ್ದೆ. PCOD problem ಆಗಿರ್ಬೋದು, ಮತ್ತೆ ಬಂಜೆತನ ಆಗಿರ್ಬೋದು, ತುಂಬಾ ವರ್ಷ ಮಕ್ಳಿಲ್ದೇ ಇದ್ದವ್ರಿಗೂನು ಇಲ್ಲಿಗೆ ಬಂದ್ಮೇಲೆ ಮಕ್ಳಾಗ್ತವೆ ಅಂತ ಹೇಳ್ತಾ ಇದ್ರು. ನಾನು ಒಂದ್ ಎರಡ್ ಮೂರ್ ಜನಕ್ಕೆ ತಿಳಿಸ್ದೆ, ನನಗೆ ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಜನಗಳು ಗುಂಪಾಗಿ ಬರ್ತಾ ಇದ್ರು ಅಲ್ಲಿ. ಫಸ್ಟ್ ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು. ಆಮೇಲೆ ಇನ್ನೊಂದ್ಸತಿ ನೋಡಿದಾಗ ಗೊತ್ತಾಯ್ತು, ಫಸ್ಟ್ ತೋರ್ಸಿದವ್ರನ್ನೇ ಇನ್ನೂ ಒಂದ್ಸತಿ ಅದ್ರ ಜೊತೆ ಸ್ವಲ್ಪ ಜನನ ಸೇರ್ಸ್ಕೊಂಡ್ ತೋರ್ಸಿದ್ರು ಅವರು. ಆವಾಗ ನನ್ಗೆ ಫೋನ್ ಮಾಡಿದ್ಮೇಲೆ ಈ ಮಾಹಿತಿ ಏನಕ್ಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಮುಂದಕ್ಕೆ ಹೋಗಿದಾಗ ವಿಡಿಯೋ ನಿಮ್ಗೆ ಗೊತ್ತಾಗುತ್ತೆ. ಸಾರಿ, ನಿನಗೆ ಅಂದಿದ್ದಕ್ಕೆ ಸಾರಿ. ಏನಕ್ಕೆ ಹೇಳಿದ್ರು ಇವ್ ಆಂಟಿ ಅಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಮುಂದಕ್ಕೆ ಮಾಹಿತಿ ಈ ವಿಡಿಯೋನ ಕಂಟಿನ್ಯೂ ಮಾಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ನಾನು ಒಂದ್ ಎರಡ್ ಮೂರ್ ಜನಕ್ಕೆ ಹೇಳ್ದೆ, ಈ ತರ ಆಗತ್ತಂತೆ, ಮಕ್ಳಾಗತ್ತೆ ಮಾದೇಶ್ವರನ್ ಬೆಟ್ಟದ ಹತ್ರ. ಫಸ್ಟೇ ಮಾದಪ್ಪ ಖಂಡಿತ ಎಲ್ಲಾರ್ಗು ಒಳ್ಳೇದ್ ಮಾಡೇ ಮಾಡ್ತಾನೆ ನಂಬುದವ್ರಿಗೆ. ಅದು ಮಾದೇಶ್ವರನ ಹೆಸರು ಹೇಳಿದ್ಮೇಲೆ ಅಲ್ಲಿ ಇರುವಾಗ ಒಳ್ಳೇದಾಗತ್ತೆ, ಈ ತರ ಹೋಗ್ರಿ ಔಷಧಿ ಏನೋ ಕೊಡ್ತಾರಂತೆ, ಗಂಡ ಹೆಂಡತಿ ಇಬ್ರಿಗೂ ಔಷಧಿ ಕೊಡ್ತಾರಂತೆ ಅಂತ ನಾನು ಒಂದ್ ಎರಡ್ ಮೂರ್ ಜನಕ್ಕೆ ಹೇಳಿದ್ದೆ. ಅದ್ರಲ್ಲಿ ನಮ್ಮ ರಿಲೇಷನ್ ಅವರು, ಆ ಹುಡ್ಗಿ ಆಮೇಲೆ ಈ ತರ ಸೀರೆ ತಗೋಗ್ಬೇಕು ಅಲ್ವಾ ಅಕ್ಕ, ಮತ್ತೆ ಹೂವ ತಗೋಗ್ಬೇಕು ಅಲ್ವಾ ಅಕ್ಕ ಅಂತ ಹೇಳಿದ್ಲು. ಇವ್ರು ಹೇಳಿದ್ರು 4 ಮಾರು ಹೂವು ಮತ್ತೆ ಅವ್ರು ಉಟ್ಕೊಳ್ಳೋದು ಒಂದ್ ಸೀರೆನ ತಗೋಬರ್ಬೇಕು ಅಂತ ಹೇಳಿದ್ರು. ಹೌದು ಕಣೆ ಅಂತ ನಾನು ಹೇಳ್ದೆ. ಅವಾಗ ಅಕ್ಕ ನಾವು ಇದನ್ನ ಮಾಡಿಸಿ 5 ವರ್ಷ ಆಯ್ತು, ಮನೆಗೆ ಬಂದು ತೊಟ್ಲೆಲ್ಲ ಕಟ್ಟಿ ಅವರು ಮಾಡಿ ಕೊಟ್ರು. ಈ ತರ ಅನುಷ್ಠಾನ ಇಷ್ಟ ದಿನ ಮಾಡ್ರಿ, ನಾನ್ ವೆಜ್ ಆತರ ಏನು ಊಟ ಮಾಡ್ದಿರಾ, ಕಂಡೀಷನ್ ಆಗಿ ಈ ತರ ಇಷ್ಟು ದಿನ ಪೂಜೆ ಮಾಡ್ಬೇಕು ಅಂತ ಹೇಳ್ಕೊಟ್ರು. ಅದೇ ತರ ನಾವ್ ಮಾಡಿದ್ವಿ, ನಮ್ಗೆ ಆಗ್ಲಿಲ್ಲ. ಮತ್ತೆ ಫೋನ್ ಮಾಡಿ ಕೇಳಿದ್ರೆ ನಿಮ್ಮ ಎಲ್ಲಾರ್ಗೂ ಆಗಿದೆ ಅಮ್ಮ ನಮ್ಮಲ್ಲಿ ಬಂದವ್ರಿಗೆ, ಅದು ನಿಮ್ಮ ಹಣೆ ಬರ ಅಂತ ಅಂದ್ರೆ ಅದು ಎಷ್ಟು ಚೆನ್ನಾಗಿರುತ್ತೆ. ಹೋದವ್ರಿಗೆಲ್ಲಾರ್ಗು ಇವ್ರು ಅಕಸ್ಮಾತ್ ಬರೀ ಆಗಿರೋರನ್ನ ತೋರಿಸ್ತಾರೆ, ಹೋದ ವಾರದಲ್ಲಿ ಬಂದವ್ರನ್ನ ಈ ವಾರ ಅದು ಇದು ಸೇರ್ಸಿ ಕಂಬೈನ್ ಮಾಡಿ ಜನನ ಜಾಸ್ತಿ ತೋರಿಸ್ತಾರಲ್ಲ. ಈಗ ಒಬ್ರು ಆತರ ಆಗ್ದಿರ ಇರಲ್ವಾ, ಆಗ್ದಿರ ಇರೋರು ಇದಾರೆ ತಾನೆ. 3 ಜನದಲ್ಲಿ ಹೇಳಿದಾಗ ನಾನು 4ನೇಯವರಲ್ಲೇ ನನಗೆ ಗೊತ್ತಾಯ್ತು. ಅಂದ್ರೆ ಈಗ ಎಷ್ಟೊಂದ್ ಜನ ಹೋದಾಗ, 100 ಜನ ಹೋದಾಗ 10 ಜನ ಸಿಕ್ಕೇ ಸಿಗ್ತಾರೆ. ಅದು ಅವರ ಹಣೆ ಬರ ಅನ್ನೋದಕ್ಕಿಂತ ಹಣೆ ಬರನೂ ಇದ್ರೂ ಇರ್ಬೋದು, ಆದ್ರೆ ಅವ್ರು ಹೇಳ್ಬೇಕಾಗದೇನು ಅಂತ ಅಂದ್ರೆ ನಂಬಿ ಬನ್ನಿ, ಆದ್ರೂ ಆಗ್ಬೋದು, ಆಗದೆ ಇದ್ರೂನು ಹೇಳಕ್ಕಾಗಲ್ಲ, ನನ್ನ ಕೈಯಲ್ಲಿ ಏನು ಇಲ್ಲ, ನಾನು ದೇವ್ರ ಮೇಲೆ ಭಾರ ಹಾಕಿ ಕೊಡ್ತೀನಿ, ನನ್ನ ಕೈಯಲ್ಲಿ ಈ ತರಕ್ಕೆ ಸಮಸ್ಯೆಗೆ ಪರಿಹಾರ ಇದೆ, ಅದನ್ನ ಕೊಡ್ತೀನಿ, ಬಂದವ್ರಿಗೆಲ್ಲ ಆಗತ್ತೆ ಅಂತ ನಿರ್ಧಾರನ ಇಟ್ಕೋಬೇಡಿ ಅಂತ ಅವ್ರೊಂದು ಹೇಳ್ಬೇಕು. ಯಾಕಂದ್ರೆ ಏನಕ್ಕೆ ಹೇಳ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನಕ್ಕೆ ಹೆಣ್ಮಕ್ಳಿಗೆ ಈ PCOD problem ಅಂತೂ ತುಂಬಾ ಜನಕ್ಕೆ ಇದೆ, ಮತ್ತೆ ಮಕ್ಕಳಾಗ್ದಿರೋ ಸಮಸ್ಯೆನೂ ಇದೆ. ಇವರು ಓದೋರ್ಗೆಲ್ಲ ಆಗತ್ತೆ, ಓದೋರ್ಗೆಲ್ಲ ಆಗತ್ತೆ ಅಂದಾಗ ಅವ್ರ ಮನೆಯಲ್ಲಿ ಹಿರಿಯವರೇ ಯಾವತ್ತೂ ತಂದೆ ತಾಯಿ, ಹುಡುಗಿ ತಂದೆ ತಾಯಿ ಆಗ್ಬೋದು, ಹುಡುಗನ್ ತಂದೆ ತಾಯಿ ಆಗ್ಬೋದು, ಅವ್ರಿಗೆ ಜಾಸ್ತಿ ಹಂಬಲ ಮೊಮ್ಮಕ್ಕಳನ್ನ ನೋಡ್ಬೇಕು ಅಂದ್ಬಿಟ್ಟು ನೀನ್ ಅಲ್ಲಿ ಹೋದ್ರೆ ಖಂಡಿತ ಹಾಗೆ ಆಗತ್ತೆ ನಡಿ ಅಂತ ಅಂದ್ಬಿಟ್ಟು ಕರ್ಕೊ ಹೋಗ್ತಾರೆ. ಆವಾಗ ಅದೃಷ್ಟ ಓದೋರ್ಗೆಲ್ಲ ಆಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಓದೋರ್ಗೆಲ್ಲ. ಕೆಲವು ವೇಳೆ ಈಗ ನಮ್ಮ ರಿಲೇಟಿವ್ಸ್ ಹುಡ್ಗಿಗ್ ಆಗಿರೋ ತರ ಆಗದೆ ಇರುವಾಗ ಅಲ್ಲಿ ಹೋದವ್ರಿಗೆಲ್ಲ ಆಗತ್ತೆ, ನೀನ್ ಎಂತ ದರಿದ್ರದವಳು, ಹಣೆ ಬರಗಳು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಮನಸ್ತಾಪ ಬರುತ್ತೆ. ಅದಕ್ಕೆ ಮುಂಚೆನೇನೆ ನಮ್ಗೆ ನಮ್ಮ ಹಣೆ ಬರ ಹೇಗಿದೆಯೋ ಏನಪ್ಪ ದೇವ್ರೆ, ನಮ್ಗೆ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ನಾವು ಪ್ರಯತ್ನ ಪಡ್ತೀವಿ ಅನ್ನೋ ಒಂದು ಮನಸ್ಥಿತಿನ ಇಟ್ಕೊಂಡು ಹೋಗ್ರಿ. ಅಲ್ಲಿ ಹೋದ್ರೆ ಒಂದು 5,000 ಅಂತೂ ಖಂಡಿತ ಖರ್ಚಾಗತ್ತಂತೆ. ಅವರುನು 5,000, 4 ವರ್ಷದ ಹಿಂದೆನೆ 5,000 ಕೊಟ್ಟು ಹೋಗೋ ಬರೋ ಖರ್ಚುನು ಸಹ ಬಸ್ ಚಾರ್ಜುನು ಸಹ ಕೊಟ್ಟು ಅವರು ಕರ್ಸಿ ಮಾಡ್ಸಿದ್ರಂತೆ, ಅವ್ರಿಗಾಗ್ಲಿಲ್ಲ. ಮತ್ತೆ ಅವರು ಫೋನ್ ಮಾಡಿದ್ರೆ ಆತರ ಹೇಳಿದ್ರಂತೆ. ಆಮೇಲೆ ನಾನು ಫೋನ್ ಮಾಡಿದೀನಿ, ಅದು ವಾಯ್ಸ್ ರೆಕಾರ್ಡ್ ಇದೆ. ಫೋನ್ ಮಾಡಿದಾಗ ಫಸ್ಟ್ ಹೇಳ್ತಾರೆ, ಅವರು ಪೂಜೆ ಕೂತಿದ್ದಾರೆ, ಆಮೇಲೆ 5 ಗಂಟೆ ಮೇಲೆ ಮಾಡಿ ಅಂತ ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ನಾನು 5 ಗಂಟೆಗೆ ಮಾಡಕ್ ಹೋಗ್ಲಿಲ್ಲ. ಅವತ್ತು ಭಾನುವಾರ, ಅವರು ಔಷಧಿ ಕೊಡ್ತಾ ಇರ್ತಾರೆ, ಜನ ಇರ್ತಾರೆ ಅಂತ ಅಂದ್ಬಿಟ್ಟು ಅವತ್ತು 6 ಗಂಟೆ 7 ಗಂಟೆ ಹಂಗೆ ನಾನು ಫೋನ್ ಮಾಡ್ತೀನಿ. ಅವರು ಸುಮಾರು ಸತಿ ಮಾಡ್ತೀನಿ, ಒಂದೇ ಸತಿ ಅಲ್ಲ. ಒಂದ್ ಸತಿ ಫಸ್ಟು ಮಾಡಿದಾಗ 2 ಸತಿ ರಿಂಗ್ ಆಗೋದನ್ನು ಕಟ್ ಮಾಡೋದು, ಮತ್ತೆ ಇನ್ನೊಂದ್ ಸತಿ ಮಾಡ್ತಾ 2 ಸತಿ ರಿಂಗ್ ಆದ್ರೆ ಕಟ್ ಮಾಡೋದು. ಆಮೇಲೆ ಅದನ್ನ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಹಾಕಿದ್ರೆ ಏನೋ ಗೊತ್ತಿಲ್ಲ, ಒಂದ್ ಸತಿ ರಿಂಗ್ ಆದ್ರೆ ಸಾಕು ಕಟ್ ಆಯ್ತು. ನಾನೇನ ಅಂತ ಅದ್ರಲ್ಲಿ ಕೇಳ್ತೀನಿ ನಾನು, ಮತ್ತೆ ಏನಾನ ಈ ತರ ಔಷಧಿ ಕೊಡ್ತಾರ ಏನು ಅಂತ. ಅವರು ಫೋನ್ ರಿಸೀವ್ ಮಾಡ್ಬಿಟ್ಟು, ಅವ್ರು ಹೇಳಿ ಟೈಮ್ಗೆ ಮಾಡ್ದೆ ಅಲ್ಲ ನಾನು, ಫೋನ್ ರಿಸೀವ್ ಮಾಡ್ಬಿಟ್ಟು ಆಯ್ತಮ್ಮ ನೋಡೋಣ, ಫಸ್ಟ್ ಆ ಹುಡ್ಗಿಗ್ ಮಾತ್ರ ಕೊಟ್ಟಿದ್ದೆ, ಇವಾಗ ಗಂಡ ಹೆಂಡತಿರ್ ಇಬ್ರಿಗೂ ಕೊಟ್ಟು ನೋಡೋಣ ಅಂತ ಅನ್ಬೋದಿತ್ತು. ಇಲ್ಲ ಅಂದ್ರೆ ಇಲ್ಲ ಅಮ್ಮ ಬಂದವ್ರಿಗೆಲ್ಲಾನು ನಾನು ಗ್ಯಾರಂಟಿನೂ ಹೇಳಕ್ ಆಗೋದಿಲ್ಲ, ಅವ್ರವ್ರ ಅದೃಷ್ಟ ಹಣೆ ಬರ ಅಂತ ಆದ್ರೂ ಹೇಳ್ಬೋದಾಗಿತ್ತು. ಅದನ್ನ ಹೇಳಕ್ ಆಗ್ಲಿಲ್ಲ ಅಂದ್ರೆ ಇಲ್ಲಿಗ್ ಬಂದವ್ರಿಗೆಲ್ಲ ಆಗೋಗುತ್ತೆ, ಬಂದವ್ರಿಗೆಲ್ಲ ಆಗತ್ತೆ ಅಂತ ಅನ್ನೋದು ಎಷ್ಟು ಸರಿ ಸ್ನೇಹಿತರೆ. ಕೆಲವ್ರ ಮನ್ಸಲ್ಲಿ ತುಂಬಾ ಆಳವಾಗಿ ಬೇಜಾರಾಗ್ಬಿಡತ್ತೆ, ಎಲ್ಲಾರ್ಗೂ ಆಗಿ ನಾನೊಬ್ಳೇ ನತದೃಷ್ಟೇನಾ ಅನ್ನೋದು ಫೀಲು ನಮ್ಮ ಮೈಂಡ್ ಅಲ್ಲಿ, ನಮ್ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಅದು ಫೀಡ್ ಆಗ್ಬಿಟ್ರೆ ನಾವ್ ಮರ್ತೋಗ್ಲಿ, ನಾವ್ ಮರ್ತೋಗ್ದಿರ ಇರ್ಲಿ, ಅದು ನಮ್ ತಲೆ ಒಳಗಡೆ ಇದ್ದೇ ಇರುತ್ತೆ. ಯಾವತ್ತಾದ್ರೂ ಒಂದ್ ದಿವಸ ನೆನಪು ಬರುತ್ತೆ. ಅದಕ್ಕೆ ನಾನು ಯಾವಾಗೂ ಹೇಳ್ತೀನಿ, ಪ್ರತಿ ಒಂದ್ ಸಾಮಾನ್ಯವಾಗಿ ಎಲ್ಲಾ ವಿಡಿಯೋದಲ್ಲೂ ನಾನು ಅದನ್ನ ಹೇಳಿರ್ತೀನೋ, ಜನರಲ್ ಆಗಿ ನಾನು ಮಾತಾಡುವಾಗೂ ನಾನು ಅದನ್ನೇ ಹೇಳ್ತೀನಿ. ಯಾವತ್ತೂ ಅಷ್ಟೇ, ಯಾರಿಗೂ ಅಷ್ಟೇ ತಪ್ಪಾಗಿ ಹೇಳಲೂಬಾರ್ದು, ತಪ್ಪು ಮಾತನ್ನ ಅನ್ಲೂಬಾರ್ದು. ಅವ್ರ ಮನಸ್ಥಿತಿ ಎಷ್ಟೇ ಉಗ್ರತ್ವ ತುಂಬ್ಕ ಬಂದಿದ್ರು ನಾವು ಅದಕ್ಕೆ ಇದಾಗ್ಬಾರ್ದು. ಅವ್ರ ಕರ್ಮ ಫಲ ತುಂಬ್ಕ ಬಂದ್ಬಿಟ್ಟಿರುತ್ತೆ, ಅವಾಗ ಅವರು ಆತರ ಮಾತಾಡ್ತಾರೆ. ನಾವು ಅವ್ರ ಸಮ ಮಾತಾಡಿ, ವರ್ಸ್ಟ್ ಮಾತುಗಳನ್ನ ಮಾತಾಡಿ ಅವ್ರ ಕರ್ಮ ಫಲದಲ್ಲಿ ನಾವು ಭಾಗ ತಗೊಳಕ್ಕೆ ಹೋಗ್ಬಾರ್ದು. ಆದಷ್ಟುನು ಆತರ ಜಗಳ ಕಲೆಗೆ ಬಂದಾಗ ಏನೋ ಮಾಡ್ಬಿಡ್ಬೇಕು ಅನ್ನೋ ಉದ್ದೇಶದಲ್ಲೇ ಬರ್ತಾರೆ. ಆ ಟೈಮಲ್ಲಿ ನೀವ್ ಎಷ್ಟಾದ್ರೂ ಅವ್ರಿಗೆ ಶಾಂತ ಸ್ವರೂಪಿಣಿಯಾಗಿ ಮಾತಾಡಿದ್ರು ಅವರ ತನನೇ ಬೇರೆ ಇರುತ್ತೆ. ನಮ್ಗೆ ಆಟೋಮೆಟಿಕ್ಲಿ ಗೊತ್ತಾಗ್ಬಿಡುತ್ತೆ, ಇವ್ರ ಹಾವರ ಕೆಟ್ಟಿದೆ, ಇವ್ರಿಗೆ ಟೈಮ್ ಗ್ರಾಚಾರ ಕೆಟ್ಟಿದೆ ಇವ್ರಿಗೆ, ಅದಕ್ಕೆ ಈ ತರ ಮಾತಾಡ್ತಿದ್ದಾರೆ ಅಂತ ಅನ್ನೋದು ನಮ್ಗೆ ಗೊತ್ತಾಗ್ಬಿಡತ್ತೆ. ಹಂಗಾಗಿ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲಾರುನು ಅಲ್ಲಿ ಬೆಟ್ಟದ ಶಂಕರಪ್ಪ ಅವ್ರ ಹತ್ರ ಅಲ್ಲಿ ಔಷಧಿ ತಗೊಂಡಿದ ತಕ್ಷಣ ಮಕ್ಳಾಗೆ ಆಗ್ತವೆ ಅಂತ ಅನ್ನೋ ಕನ್ಫರ್ಮೇಶನ್ ಇಟ್ಕೊಳಕ್ ಹೋಗ್ಬೇಡಿ. ಎಲ್ಲಾರು ಹೋಗ್ರಿ, ನಿಮ್ಮ ಅದೃಷ್ಟ ಹಣೆ ಬರ ಇದ್ರೆ ಆದ್ರೂ ಆಗ್ಬೋದು, ಆಗದೇ ಇರಬಹುದು ಅನ್ನೋ ಮನಸ್ಥಿತಿನ ಇಟ್ಕೊಂಡು ಹೋಗ್ರಿ. ಎಷ್ಟೋ ಜನಕ್ಕೂ ಹಾಗೂ ಇದೆ, ಎಷ್ಟೋ ಜನಕ್ಕೂ ಆಗ್ಲೂ ಇಲ್ಲ. ಅದಕ್ಕೆ ನಾನು ಕೆಲವರು ತುಂಬಾ ಆಸೆ ನಿರಾಸೆ ಆದಾಗ ಬೇಸರ ಆಗ್ಬಿಡತ್ತೆ. ಅದ್ ಯಾವ್ಯಾವ ತರಕ್ ಹೋಗಕ್ಕೂ ಸಾಧ್ಯತೆ ಇರುತ್ತೆ. ಇವಾಗ ಮಕ್ಕಳುಗಳೇ ಅಷ್ಟು SLC, PUC ಆ ತರ ಎಲ್ಲ ಈಗ ಕಡಿಮೆ ಆಗಿದೆ. ಅದು ಮುಂಚೆ ಎಲ್ಲ ಫೇಲ್ ಆಗಿದೆ ಅಂದಿದ ತಕ್ಷಣ ಸೂಸೈಡ್ ಮಾಡ್ಕೊಳ್ತಾ ಇದ್ರು ಮಕ್ಕಳುಗಳು. ಹಂಗಾಗಿ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ತುಂಬಾ ಆಸೆನ ತುಂಬಿಸ್ಕೊಂಡ್ ಹೋಗ್ಬೇಡ್ರಿ, ನಿರಾಶ್ರಿತರು ಆಗ್ಬೇಡ್ರಿ. ಒಂದ್ ಇದ್ರಲ್ಲಿ ನೋಡೋಣ ಅನ್ನೋ ಒಂದು ಇದ್ರಲ್ಲಿ ಕಾನ್ಫಿಡೆಂಟ್ ಅಲ್ಲಿ ಹೋಗ್ರಿ. ಒಳ್ಳೇದೇ ಆಗ್ಲಿ, ಮಾದೇಶ್ವರ ಹೋದವ್ರಿಗೆಲ್ಲ ಒಳ್ಳೇದೇ ಮಾಡ್ಲಿ. ಅವರು ಈ ತರ ಫೋನ್ ಮಾಡಿ ತೆಗಿಯಲ್ವಲ್ಲ, ಹಾಗೇ ಆಗತ್ತೆ ಅಂತ ಅಂದ್ಬಿಟ್ಟು ಈ ತರ ಫೋನ್ ತೆಗೆದು ಅವ್ರ ಆನ್ಸರ್ ಕೊಟ್ಟಿಲ್ವಲ್ಲ, ಅದಕ್ಕೆ ನಮ್ ಜನಕ್ಕೆ ಸ್ವಲ್ಪ ತಿಳಿಲಿ ಇದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಯಾರ ಬಗ್ಗೆ ನಾನು ಅವ್ರನ್ನ ನಾನು ತಿರಸ್ಕಾರ ಮಾಡ್ತಾನೂ ಇಲ್ಲ, ನಾನು ತಿರಸ್ಕಾರ ಮಾಡಕ್ ನಾನು ಅಷ್ಟು ದೊಡ್ಡವಳು ಅಲ್ಲ. ನನ್ಗೇನಂದ್ರೆ ನಮ್ಮ ಹೆಣ್ಮಕ್ಳಿಗೆ ಮನಸ್ಥಿತಿ ಅಲ್ಲೋಲ ಒಂಥರ ಕೋಲಾಹಲ ಆಗ್ಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.